ದಿನಾಂಕ 7/6/2024 ರಾತ್ರಿ ಸುಮಾರು 8:30 ಗಂಟೆ ಸಮಯದಲ್ಲಿ ಕೋಲಾರ ಬೆಂಗಳೂರು ಹೈವೇದಲ್ಲಿ ಗೋಲ್ಡ್ ಮೈನ್ ಅಂತೇಳಿ ಒಂದು ಕೆಫೆ ಇದೆ. ಕೆಫೆ ಮುಂದೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಇಬ್ಬರು ವ್ಯಕ್ತಿಗಳನ್ನ ಆಂಬುಲೆನ್ಸಲ್ಲಿ ದಾರಿ ಹೋಕರು SNR ಹಾಸ್ಪಿಟ್ಲಲ್ಲಿ ಜಾಯಿನ್ ಮಾಡಿಸಿದ್ದಾರೆ. ಸೊ SNR hospital join ಮಾಡಿದ್ಮೇಲೆ ಒಬ್ಬ ವ್ಯಕ್ತಿ ಶಂಕರ್ ಬಿನ್ ರಘುಪತಿ, ಇವರು ಆಂಧ್ರ ಪ್ರದೇಶನ ಗಂಧಾರ ಮಾಕನಪಲ್ಲಿ ವಿ ಕೋಟ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್, ಅವನು ಅಲ್ಲಿ ಸತ್ತೋಗ್ತಾನೆ. ಇನ್ನೊಬ್ಬ ವ್ಯಕ್ತಿಗೆ ಕಾನ್ಷಿಯಸ್ನೆಸ್ ಇರಲ್ಲ, ಅವನು ಹೆಸರು ಬಂದುಬಿಟ್ಟು ಶಂಕರ್ ಅಲಿಯಾಸ್ ಶೇಖರ್ ಅಂತೇಳಿ. ಇವನು ಸಹ ಆಂಧ್ರ ಪ್ರದೇಶದ ಗಂಧಾರ ಮಾಕನಪಲ್ಲಿ ವಿ ಕೋಟ ಆಫ್ ಆಂಧ್ರ ಪ್ರದೇಶಕ್ಕೆ ಸೇರಿದವರಾಗಿರ್ತಾರೆ. ಸೊ ಬಟ್ ಆ ಗಾಯಾಳು ನೋಡಿದ್ರೆ ಆಕ್ಸಿಡೆಂಟ್ ಅಲ್ಲಿ ನಾವು ಸ್ಥಳಕ್ಕೆ ಹೋದಾಗ PSI Bharati ಮತ್ತು ಇನ್ಸ್ಪೆಕ್ಟರ್ ಕಾಂತರಾಜು ಸ್ಥಳಕ್ಕೆ ಹೋದಾಗ ಅಲ್ಲಿ ಆಕ್ಸಿಡೆಂಟ್ ಆಗಿ ಯಾವ್ದಾದ್ರು ಗಾಡಿಯನ್ನು ಹೊಡ್ಕೊಂಡು ಹೋಗಿದ್ದು ಆ ಥರ ಯಾವುದೋ ಕುರುಹು ಬಂದಿಲ್ಲ. ಹಾಗಾಗಿ ಪೊಲೀಸರಿಗೆ ಅನುಮಾನ ಬರುತ್ತೆ. ಆಮೇಲೆ ಯಾರು ಕೋಮಾದಲ್ಲಿರ್ತಾನೆ, ಯಾರು ಪ್ರಜ್ಞೆದಲ್ಲಿರಲ್ಲ, ಶಂಕರ್ ಅಲಿಯಾಸ್ ಅಂತ, ಅವರ ಹೆಂಡತಿ ಸುಜಾತ ಬಂದುಬಿಟ್ಟು ಈ ಥರ ಆಕ್ಸಿಡೆಂಟ್ ಅಂತ ಸೇರಿಸಿದ್ದಾರೆ, ಬಟ್ ನಮ್ಗೆ ಅನುಮಾನ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು 174 CrPCನಲ್ಲಿ ಅನುಮಾನಾಸ್ಪದ ಅಂತ ಹೇಳಿ ನಾವು ಕೇಸು ರಿಜಿಸ್ಟರ್ ಮಾಡಿ ಬಾಡಿನ ಡಿಸ್ಪೋಸ್ ಮಾಡಿರ್ತೀವಿ. ಬಟ್ ಪೋಸ್ಟ್ ಮಾರ್ಟಮ್ಗೆ ಹೋದಾಗ ಆ ಬಾಡಿನಲ್ಲಿ ಬೇರೆ ಭಾಗಕ್ಕೆ ಯಾವುದೇ ಆಕ್ಸಿಡೆಂಟ್ ಆದಾಗ ಇರಬೇಕಂತ ಗಾಯಗಳು ಯಾವುದೂ ಇರಲಿಲ್ಲ. ತಲೆಗೆ ಒಂದು ಯಾವುದೋ ಒಂದು ಬ್ಲಂಟ್ ಆಯುಧದಿಂದ ಹೊಡೆದಿದ್ದು, ತಲೆಗೆ ಒಂದು ಇಂಜುರಿ ಮಾರ್ಕ್ಸು, ಇಂಟರ್ನಲ್ ಬ್ಲೀಡಿಂಗಲ್ಲಿ ಆಗಿರೋದನ್ನು ನೋಡಿ ಪೋಸ್ಟ್ ಮಾರ್ಟಮ್ ಡಾಕ್ಟರ್ಸು ಇದು ಯಾರೋ ಬಲವಾಗಿ ಹೊಡೆದಿದ್ದಾರೆ, ಇದು ಆಕ್ಸಿಡೆಂಟ್ ಆಗಿಲ್ಲ ಅನ್ನೋ ಒಂದು ಒಪಿನಿಯನ್ನ ಅವರು ಎಕ್ಸ್ಪ್ರೆಸ್ ಮಾಡ್ತಾರೆ. ಹಾಗಾಗಿ ಅಷ್ಟರಲ್ಲಿ ನಮಗೆ ಯಾರು ಈ ಪ್ರಜ್ಞೆಯಲ್ಲಿ ಇರಲಿಲ್ಲ. ಈ ಶಂಕರ್ ಅಲಿಯಾಸ್ ಶೇಖರ್ ಬಿನ್ ವೆಂಕಟೇಗೌಡ ಅಂತ ಹೇಳಿ ಇವ್ರನ್ನ ಮಾತಾಡಿಸಿದಾಗ ಅವತ್ತೊಂದು ಸ್ಟೋರಿ ಹೇಳ್ತಾರೆ. ಆನಂದ ಅಂತ ಅದೇ ಗಂಧಮಾಕನಲ್ಲಿ ಪಲ್ಲಿ ವಿ ಕೋಟ ಆಂಧ್ರ ಪ್ರದೇಶದಲ್ಲಿರುವಂಥ ಒಬ್ಬ ಆನಂದ್, ಅವನೊಂದು ವೆಹಿಕಲ್ ಇರುತ್ತೆ. ಅವನ ಹೆಂಡತಿ ಅವನ ಹತ್ರ ಜಗಳ ಮಾಡ್ಕೊಂಡು ಎಲ್ಲೋ ಹೋಗಿರ್ತಾಳೆ. ಆಗಾಗ ಇವನು ಶಂಕರ ಅನ್ನೋವನಿಗೆ ಫೋನ್ ಮಾಡಿಬಿಟ್ಟು ನನ್ನ ಹೆಂಡ್ತಿನ ಕರ್ಕೋಬೇಕು, ಊರಿಗೆ ಬರಬೇಕು ಬಾ ಅಂತ ಕರೀತಾರೆ. ಕರೆದ ಮೇಲೆ ಆಯಿತು ಬರ್ತೀರಂತ ಶಂಕರ್ ಹೋಗ್ತಾನೆ. ಬಟ್ ಅಷ್ಟರಲ್ಲಿ ಆನಂದ್ ಸಹ ಬೆಂಗಳೂರಿಂದ ಟಿನ್ ಫ್ಯಾಕ್ಟ್ರಿಯಿಂದ ಅಲ್ಲಿ ಹೊಸಕೋಟೆಗೆ ಬಂದು ಅಲ್ಲಿ ಡ್ರಿಂಕ್ಸ್ ಮಾಡ್ತಾರೆ. ಮಾಡಿ ಗಾಡಿ ಓಡ್ಸೋಕ್ಕಾಗಲ್ಲ ಅಂತ ಹೇಳಿ ಈಗ ಇಲ್ಲಿ ಯಾರು ಮೃತ ವ್ಯಕ್ತಿ ಇದ್ದಾನೆ ಶಂಕರ ಅಂತೇಳಿ, ಅವನದು ಕೂಡ ಅದೇ ಊರು, ಅವ್ನಿಗೆ ಫೋನ್ ಮಾಡಿಬಿಟ್ಟು ಗಾಡಿ ಓಡ್ಸೋಕೆ ಬಾ ಅಂತ ಅವ್ರನ್ನ ಅಲ್ಲಿಗೆ ನಮ್ಮ ಹೊಸಕೋಟೆಗೆ ಕರ್ಸ್ಕೊತಾರೆ 7ನೇ ತಾರೀಕು ರಾತ್ರಿ. ಅಲ್ಲಿಂದ 6-7 ಗಂಟೆಗೆ ಹೊರಟು ಹಂಗೆ ಗಾಡಿನಲ್ಲಿ ತಿರ್ಗಿ ಡ್ರಿಂಕ್ಸ್ ಮಾಡ್ಕೊತ ಬರೋ ಸಂದರ್ಭದಲ್ಲಿ ಈ ಯಾರು ಮೃತ ವ್ಯಕ್ತಿ ಶಂಕರ್ ಇದ್ದಾನೆ ಮತ್ತು ಈ ಶೇಖರು ಮತ್ತು ಇವನೆಲ್ಲ ಒಂದೇ ಊರು ಆಗೋದ್ರಿಂದ ನಿನ್ನ ಹೆಂಡತಿ ನಿನ್ನ ಬಿಟ್ಟು ಹೋಗಿದ್ದಾಳಂದರೆ ಬೇರೆ ಥರ ಇರಬೇಕು ಕ್ಯಾರೆಕ್ಟ್ರು, ನಮ್ಮ ಹತ್ರನೂ ಕಳಿಸು ಅಂತ ಇವರು ಅವ್ಯಾಚವಾಗಿ ಮತ್ತು ಆ ಅಮ್ಮನ ಶೀಲದ ಬಗ್ಗೆ ತುಂಬ ಕೆಟ್ಟದಾಗಿ ಒಳಗಡೆ ಕಾರಲ್ಲಿ ಮಾತಾಡಿದ್ದಾರೆ. ಆಗ ನನ್ನ ಹೆಂಡತಿಗೆ ಆ ಥರ ಮಾತಾಡಬೇಡಿ ಅಂಥೇಳಿ ಆನಂದ್ ಇವರಿಗೆಲ್ಲ ಹೇಳಿದ್ದಾನೆ. ಆಗ ಇವರು ಸಹ ನೀನು ನಿನ್ನ ಹೆಂಡತಿ ಹಂಗೆ ಅಂತ ಹೇಳ್ಬಿಟ್ಟು ಪದೇ ಪದೇ ಸಬಾಯಿಸ್ತಾ ಇರೋದ್ರಿಂದ ಮಾತಿನ ಮಾತು ಜಗಳ ಬಿಟ್ಟು ಕಾರಲ್ಲೇ ಜಗಳ ಆಗಿದೆ. ಕಾರ್ ಇಳಿದ ತಕ್ಷಣವೇ ಈ ನಮ್ಮ ಯಾರು ಆನಂದ್ ಅಂತ ಇದ್ದಾನೆ, ಅವನು ಕಾರ್ನ ರಾಡ್ ತಗೊಂಡು ಈ ಇಬ್ಬರಿಗೂ ಸಹ ಹೊಡಿತಾನೆ. ಅದರಲ್ಲಿ ಒಂದು ಗಾಯ ಇವನು ಯಾರು ಮೃತ ಇದ್ದಾನೆ ಶಂಕರ್ ಬಿನ್ ರಘುಪತಿನವ್ರ ತಲೆಗೆ ಏಟು ಬಿದ್ದು ಕೆಳಗಡೆ ಬೀಳ್ತಾರೆ ಇಬ್ಬರು. ಬಿಟ್ಟ ತಕ್ಷಣ ಇವ್ನು ಕಾರ್ ತಗೊಂಡು ಹೊರಟು ಬಿಡ್ತಾನೆ. ಆ ರಸ್ತೆಯಲ್ಲಿ ಇವರಿಬ್ಬರು ಬಿದ್ದಿರೋದನ್ನ ನೋಡಿಬಿಟ್ಟು ಸಾರ್ವಜನಿಕರು ಅವ್ರ ಹಾಸ್ಪಿಟ್ಲಲ್ಲಿ ಸೇರಿಸಿರ್ತಾರೆ. ಇದಾದ ನಂತರ ರಾತ್ರಿನೇ ಇವನು ವಿ ಕೋಟೆಗೆ ಹೋಗಿ ಅಲ್ಲಿ ಅವ್ರ ಹೆಂಡತಿಗೆ ಮತ್ತು ಬೇರೆ ನಾಲ್ಕೈದು ಜನಕ್ಕೆ ಈ ಥರ ಗಲಾಟೆ ಆಗಿಬಿಟ್ಟು ಅವನು ಅಷ್ಟರಲ್ಲಿ ಇವನು ಸತ್ತಿರೋದು ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ತಿರ್ಗಾ ಬೆಂಗಳೂರು ಹೋಗೋದಕ್ಕೆ ವೆಹಿಕಲ್ ತಗೊಂಬರುವಾಗ ಇಲ್ಲಿ ಬೇತಮಂಗಲದಲ್ಲಿ ಒಂದು ಲಾರಿಗೆ ಇವನೇ ಆಕ್ಸಿಡೆಂಟ್ ಮಾಡಿದ ಆನಂದ. ಆ ಕಾರ್ನ ಬಿಟ್ಬಿಟ್ಟು ಓಡೋಗ್ತಾನೆ. ಇಷ್ಟರಲ್ಲಿ ಈ ಮಾಹಿತಿ ತಿಳಿದಂಥ PSI Bharati ಮತ್ತು ಇನ್ಸ್ಪೆಕ್ಟರ್ ಯಾರು ನಮ್ಮ ಕಾಂತರಾಜು ಮತ್ತು DSP ನಾಗ್ದೇವರು ಒಂದು ಸ್ಪೆಷಲ್ ಟೀಮ್ ಮಾಡಿ ನಮ್ಮ ಸಿಬ್ಬಂದಿ ಭಾರತಿ, ಮುರಳಿ, ಸಾದಿಕ್ ಪಾಷಾ, ಮಂಜುನಾಥ್, ರವಿಕುಮಾರ್, ರಾಜೇಶ್, ವಿನಾಯಕ, HC Nagaraju, Murali ಇವರೆಲ್ಲ ತಾಂತ್ರಿಕ ವಿಭಾಗದಿಂದ ಹೋಗಿ ರಾತ್ರೋರಾತ್ರಿ ಈ ಆನಂದನವನ್ನು ಸೆಕ್ಯೂರ್ ಮಾಡ್ಕೊಂಡು ಬಂದಾದಮೇಲೆ ಇದೆಲ್ಲ ಸ್ಟೋರಿ ಗೊತ್ತಾಗುತ್ತೆ. ಹೀಗಾಗಿ ನಾವು ಕೃತ್ಯಕ್ಕೆ ಬಳಸಿದಂಥ ರಾಡು, ವೆಹಿಕಲ್ಲು ಮತ್ತು PM post ಮಾರ್ಟಮ್ನ ಆಧರಿಸಿ 302 ಆಗಿ ಇದನ್ನು ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡಿದ್ವಿ. ಆರೋಪಿಗಾಗ ಸದ್ಯ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈ ತುಂಬ ಏನೋ ಒಂದು ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಬಿಡ್ತೀರಾ, ಇದನ್ನು ಒಂದು ಸೂಕ್ಷ್ಮವಾಗಿ ಗಮನಿಸಿ ಒಂದು ವೃತ್ತಿಪರತೆಯನ್ನು ತೋರಿರುವಂಥ ಪೊಲೀಸ್ ಇನ್ಸ್ಪೆಕ್ಟರ್ ಕಾಂತರಾಜ್ಗೆ ಮತ್ತು ಸಿಬ್ಬಂದಿಗೆ ನಮ್ಮ ರೇಂಜ್ IG ಸಾಹೇಬರು ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ.